Tungabhadra ನದಿ 6 ಜಿಲ್ಲೆಗಳ ಜನರ ದಾಹ ನೀಗಿಸ್ತಿರೋ ಜೀವನದಿ, ಲಕ್ಷಾಂತರ ರೈತರ ಜಮೀನಿಗೆ ನೀರುಣಿಸೋ ಜೀವನಾಡಿ. ಹಾಲ್ನೊರೆಯಂತೆ ಹರಿಯುತ್ತಿದ್ದ ಟಿಬಿ ಜಲಾಶಯದ ನೀರು ಹಸಿರು ಬಣ್ಣಕ್ಕೆ ತಿರುಗಿರೋದು ಜನರ ನಿದ್ದೆಗೆಡಿಸಿದೆ. ಪರಿಶುದ್ಧವಾಗಿದ್ದ ತುಂಗಭದ್ರೆ ನೀರು ಹಸಿರು ಬಣ್ಣಕ್ಕೆ ತಿರುಗಿದೆ. ಸ್ಫಟಿಕದಂತಿರಬೇಕಿದ್ದ ನೀರಿನಲ್ಲಿ ನೊರೆ ಮೇಲೆದ್ದು ಬರ್ತಿದೆ. ಬಂಡೆಗಳ ಮೇಲೆ ಪಾಚಿ ಕಟ್ಟಿದೆ. ತುಂಗಭದ್ರಾ ನದಿ ಬಣ್ಣ ಬದಲಾಗಿರೋದು 6 ಜಿಲ್ಲೆಯ ಜನರನ್ನ ಆತಂಕಕ್ಕೆ ಈಡು ಮಾಡಿದೆ. ಹಸಿರು ಬಣ್ಣಕ್ಕೆ ತಿರುಗಿದ ತುಂಗಭದ್ರಾ, ಜನರಿಗೆ ಆತಂಕ. 6 ಜಿಲ್ಲೆಯ ಜೀವನಾಡಿ ನದಿಗೆ ಎದುರಾಯಿತು ಗಂಡಾಂತರ. ತುಂಗಭದ್ರಾ ನದಿ ದಾವಣಗೆರೆ, ಹಾವೇರಿ, ವಿಜಯನಗರ, ಬಳ್ಳಾರಿ, Koppala, ರಾಯಚೂರು ಸೇರಿದಂತೆ ಹಲವು ಜಿಲ್ಲೆಯ ಜನರ ದಾಹ ನೀಗಿಸ್ತಿದೆ. ಲಕ್ಷಾಂತರ ರೈತರ ಹೊಲಗಳಿಗೂ ನದಿ ಆಸರೆಯಾಗಿದೆ. Koppala ಜಿಲ್ಲೆಯ ಮುನಿರಾಬಾದ್ನಲ್ಲಿರೋ ತುಂಗಭದ್ರಾ ಡ್ಯಾಂ ನೀರು ಹಸಿರು ಬಣ್ಣಕ್ಕೆ ತಿರುಗಿದೆ. ನದಿ ಬಣ್ಣ ಬದಲಾಯಿಸಿರೋದ್ರಿಂದ ಹಲವು ಜಿಲ್ಲೆಯ ಜನರು ಆತಂಕಕ್ಕೆ ತುತ್ತಾಗಿದ್ದಾರೆ. ಸಚಿವರು ಈ ಬಗ್ಗೆ ಪರೀಕ್ಷೆ ಮಾಡೋದಾಗಿ ತಿಳಿಸಿದ್ದಾರೆ.
ನಾವಂತೂ ಇಲ್ಲಿವರೆಗೂ ನಮ್ಮಲ್ಲಿ ಅಂತೂ ಅಲ್ಲಿದ್ದನೇ ಲಿಫ್ಟ್ ಮಾಡಿ ನೀರು ಶುದ್ಧೀಕರಣ ಮಾಡಿ ಕೊಡ್ತಾ ಇದ್ದೀವಿ ಎಲ್ಲ ಕಡೆನೂ. ಇವತ್ತು ಕಾರಟಗಿ ಇರ್ಬೋದು, ಕನಕಗಿರಿ ಭಾಗದಾಗಿರ್ಬೋದು, ಬೇರೆ ಬೇರೆ 4-5 ಕಡೆ ನಾವು ಲಿಫ್ಟ್ ಮಾಡಿ ಕೆರೆಯಾಗ ಹಾಕಿ ಕೆರೆಯಿಂದ ಶುದ್ಧೀಕರಣ ಮಾಡಿ ಕೊಡ್ತಾ ಇದ್ವಿ. ನೀ ಕುಡಿಕೆ ಯೋಗ್ಯವಾದ ರೀತಿಯೊಳಗೆ ಶುದ್ಧೀಕರಣ ಮಾಡಿ ಕೊಡ್ತಾ ಇದ್ವಿ ಅಂತ ಯಾವುದೂ ಇಲ್ಲ. ಬಟ್ ಇದು ಏನು ಡ್ಯಾಮ್ನೊಳಗೆ ಆ ನೀರು ನಿಂತಿರೋದ್ರಿಂದ ಅದನ್ನು ಪ್ರಯೋಗಾಲಯಕ್ಕೆ ಕಳಿಸ್ಲಿಕ್ಕೆ ಇವತ್ತನೇ ಆದೇಶವನ್ನು ಮಾಡ್ತಾರೆ.
ಕಳೆದ ಕೆಲ ದಿನಗಳ ಹಿಂದಷ್ಟೇ ಗದಗ ಜಿಲ್ಲೆಯಲ್ಲಿ ತುಂಗಭದ್ರಾ ನದಿ ಹಸಿರು ಬಣ್ಣಕ್ಕೆ ತಿರುಗಿತ್ತು. ನೀರನ್ನ ಪರೀಕ್ಷೆ ಮಾಡಿದಾಗ ಕುಡಿಯಲು ಯೋಗ್ಯವಲ್ಲ ಅನ್ನೋ ಆಘಾತಕಾರಿ ಸುದ್ದಿ ಹೊರಬಿದ್ದಿತ್ತು. ಆದ್ರೀಗ Koppala ದಲ್ಲಿ ಇರೋ ತುಂಗಭದ್ರಾ ಡ್ಯಾಂ ನೀರು ಕಲುಷಿತಗೊಂಡಿದೆ. ಜಲಾಶಯದಲ್ಲಿ ಸದ್ಯ 60 TMC ನೀರಿದೆ. ಆದರೆ ಕಳೆದ ಕೆಲ ದಿನಗಳಿಂದ ಕೇವಲ ಹೊರಹರಿವು ಮಾತ್ರ ಇದೆ. ಕುಡಿಯಲು, ರೈತರ ಜಮೀನುಗಳಿಗೂ ಇದೇ ನೀರು ಪೂರೈಕೆಯಾಗ್ತಿದೆ. ಹೀಗಾಗಿ ಲಕ್ಷಾಂತರ ಜನರನ್ನ ಆತಂಕಕ್ಕೀಡು ಮಾಡಿದೆ. ಕಾರ್ಖಾನೆಗಳಿಂದ ತ್ಯಾಜ್ಯ ಬಿಡ್ತಿರೋದ್ರಿಂದ ತುಂಗಭದ್ರಾ ನದಿ ಮಲಿನವಾಗಿದೆ ಎನ್ನಲಾಗ್ತಿದೆ. ಹೀಗಾಗಿ ನೀರಿನ ಮಾದರಿ ಪರೀಕ್ಷೆಗಾಗಿ ಕಳಿಸಲಾಗಿದೆ. ಅನಾಹುತ ಸಂಭವಿಸೋ ಮುನ್ನ ಅಗತ್ಯ ಕ್ರಮ ಕೈಗೊಳ್ಳಬೇಕಿದೆ. ಸಂಜಯ್, TV9, Koppal.